ಪ್ರಸನ್ನ ಅವರು ನೆಕ್ಸ್ಟ್ ಮಾತಾಡಿ.
ಇಲ್ಲಿ ಸಂಗಮ ಆಗಿರ್ತಕ್ಕಂಥ ನಮ್ಮ ಶಿಷ್ಯರು ಅಂತ ಅನ್ನಲ್ಲ, ಸ್ನೇಹಿತ ಮಿತ್ರರುಗಳು ನೀವೆಲ್ಲ. ಈಗ ನೀವೆಲ್ಲ ಇನ್ನು ಕೆಲವರಾಲೆ ಸೀನಿಯರ್ ಸಿಟಿಜನ್ಗಳು ಆಗ್ಬಿಟ್ಟಿದ್ದಾರೆ. ಇನ್ನೆಲ್ಲ ನಾಳೆ ನಿವೃತ್ತರಾಗೋರು ಇದ್ದಾರೆ, ಬರೋರು ಇದ್ದಾರೆ. ಹೇಮಾ ಹೇಮಿಗಳೆಲ್ಲ ಸೇರಿರೋರೆಲ್ಲ. ಈಗ ಭಾಷಣ ಮಾಡೋ ಸಂದರ್ಭ ಅಲ್ಲ ಇದು, ಸಂಗಮ ಇದು, ಅಪೂರ್ವ ಸಂಗಮ. 40 ವರ್ಷಗಳ ಹಿಂದಿನ ನಾವು ಗುರ್ಸಕ್ಕಾಗಲ್ಲ, ನೀವು ನಮ್ಮನ್ನು ಗುರ್ಸ್ಬೇಕಾದ್ರೂ ಕಷ್ಟ. ಕೆಲವರಿಗೆ ನಮ್ಮನ್ನ ಇವರೇನ BNC ಅಂತ ಅನ್ನೋ ಮಟ್ಟಕ್ಕೂ ಆಯ್ತದು, ಆ ರೀತಿ ಆಯ್ತು. ನಾವಿನ್ನು ಈಗ 74 ವರ್ಷ ಆಯ್ತು, ಕಣ್ಣಿನ ಆಪರೇಷನ್ಗೆ ಹೋಗಿಲ್ಲ ನಾವಿನ್ನು. ಯಾವಾಗ್ಲೂ ನಮ್ಮ ತರಗತಿಯಲ್ಲಿ ಹೇಳ್ತಾ ಇದ್ವಿ ನಾವು, ನಮ್ದು ಸಬ್ಜೆಕ್ಟ್ ಅದು. ಎಲ್ಲ ವಿಟಮಿನ್ಗಳು, ಮಿನರಲ್ಸ್ಗಳು, ಪೋಷಕಾಂಶಗಳು, ಈ ಕೊಬ್ಬಿನ ಅಂಶಗಳನ್ನ ಒಂದು ಬಿಟ್ಟು ಇನ್ನು ಉಳಿದವೆಲ್ಲ ಸಹ ಚೆನ್ನಾಗಿ ತಿನ್ರಿ. ಈ ಮದುವೆ ಮನೆಗಳಿಗೆ ಹೋದಾಗ ಈ ಮೇಲ್ಗಡೆ ಲೈನ್ ಇರುತ್ತಲ್ಲ, ಮೇಲ್ಗಡೆ ಲೈನ್ಗೆ ಜಾಸ್ತಿ ಪ್ರಾಮಿನೆನ್ಸ್ ಕೊಡಿ, ಕೆಳಗಡೆ ಲೈನ್ ಹೆಚ್ಚಿಗೆ ಪ್ರಾಮಿನೆನ್ಸ್ ಕೊಡಬೇಡಿ, ಅದು ನಿಮ್ ವೆಯ್ಟ್ ಅನ್ನು ಜಾಸ್ತಿ ಮಾಡಿಬಿಡುತ್ತೆ, ಬೇಗ ಕರ್ಕೊಂಡ್ಬಿಡುತ್ತೆ ಅಂತ. ಇಲ್ಲಿ ನಿಮ್ಮನ್ನೆಲ್ಲ ನೋಡಿದ ಮೇಲೆ ನಮ್ಗೆ ಆಗಿರ್ತಕ್ಕಂಥ ಅತ್ಯಾನಂದ ಅದು, ಅದನ್ನ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಪದಗಳೇ ಇಲ್ಲ ನಮಗೆ. ಈ ಶಾಲೆಗೆ ನಮಗೆ ನಾವಿಲ್ಲಿ ಬಂದಾಗ ಧರ್ಮರಾವು, TP ಇವರೆಲ್ಲ ಹಿರಿಯರು ನಮಗೆ, ನಾವು ಕಿರಿಯರು ನಾವು ಇಲ್ಲಿ ಬಂದಾಗ. ಆಮೇಲೆ ನಾನು CRS ಅವ್ರು ಬಂದ್ರು, ಜೊತೆಗೆ ಮನೋರಮ ಸೇರ್ಕೊಂಡ್ರು. ಇಲ್ಲಿ ನಾವು ಯಂಗ್ಸ್ಟರ್ಸ್ ಸೇರ್ಕೊಂಡಿದೀವಿ, ಹಳಬ್ರೆಲ್ಲ ಇದ್ದಾರೆ. ಈ ಶಾಲೆಗೆ ಒಂದು ರೂಪ ಕೊಡ್ಬೇಕು ಅಂತ ನಾವೆಲ್ಲ ಮಾತಾಡ್ಕೊಂಡ್ವಿ. ಮಾತಾಡ್ಕೊಂಡು ಇಲ್ಲಿ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ನಡೀತಿರ್ಲಿಲ್ಲ, ಅದಕ್ಕೆ ಪ್ರಾರಂಭ ಮಾಡ್ಕೊಂಡ್ವಿ. ಇನ್ನು ಬೇರೆ ಕ್ಷೇತ್ರದಲ್ಲಿ ಬಹಳ ತೊಂದರೆಗಳಿತ್ತು, ಅದನ್ನು ಜೀವದ ಭಯ ಬಿಟ್ಟು ಎದುರಿಸಿದ್ವಿ ನಾವು, ನಿಂತ್ವಿ. ಅದಕ್ಕೆ ಏನಾಗುತ್ತೋ ಆಗ್ಲಿ, ಅವ್ರನ್ನ ನಿಧಾನಕ್ಕೆ ನಾವು ಇಲ್ಲಿ ತಗೊಳ್ಳೋಣ, ಇದು ಇಲ್ಲಿ ಇರ್ತಕ್ಕಂಥ ಒಂದು ಹೆಸರೇನಿದೆ ಅದನ್ನು ಅಳಿಸಾಕೋಣ, ಹೊಸ ಹೆಸರು ತರೋಣ ಅನ್ನೋ ರೀತಿಯಲ್ಲಿ. ಇಲ್ಲಿ ಆವಾಗ ಸರ್ಕಾರಿ ಪ್ರೌಢಶಾಲೆ ಇದೊಂದೇನೆ, ಇಲ್ಲೊಂದು ಹಳದಮ್ಮ ಅಲ್ಲೊಂದಿತ್ತು, ಅಲ್ಲಿ ಯಾರು ಹೋಗಲ್ಲ, ಯಾರು ಹೋಗಲ್ಲ, ಯಾರು ಸೇರಲ್ಲ. ಆಮೇಲೆ ಅವ್ರು ಬಂದ್ಬಿಟ್ಟು, ಸರ್ ಫೇಲ್ ಆಗಿರೋ ಮಕ್ಕಳಿಗೆ TC ಕೊಡಿ ಸರ್, ನಮಗೆ ಸ್ಟ್ರೆಂತ್ ಬೇಕು ಸರ್, ಯಾರು ನಮ್ಮ ಸ್ಕೂಲಿಗೆ ಬರಲ್ಲ ಅಂತಾರೆ ಸರ್, ಎಲ್ಲ ಇಲ್ಲೇ ಸೇರ್ಕೊಂತೀವಿ ಅಂತಾರೆ ಸರ್. ಎಲ್ಲ ಇಲ್ಲಿ ಆಟೋಟಗಳಾಗಲಿ, ಪಾಠಗಳಾಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ ಯಾವಾಗ ಚಿಗುರೋಡ್ದು ಬಿಡ್ತದೆಲ್ಲ. ಆ ರೀತಿಯ ಒಂದು ಮಟ್ಟಕ್ಕೆ ನಾವು ತೆಗೆದುಕೊಂಡು ಬಂದ್ವಿ. ಆಮೇಲೆ ಕ್ಲಾಸ್ ಎಕ್ಸಾಮಿನೇಷನ್ ನಡೀತಾ ಇತ್ತು. ಕ್ಲಾಸ್ ಎಕ್ಸಾಮಿನೇಷನ್ ನಡೀತಾ ಇದ್ರೆ ಔಟರ್ಸ್ ಬಂದು ಡಿಸ್ಟರ್ಬ್ ಮಾಡೋರು.
ರೀ ಅಲ್ಲಪ್ಪ, ಇಲ್ಲಿ ನೀವೇನಪ್ಪ ಏನು ಮಾಡಿದ್ರು ನಮ್ಮ ಕೈಯಾಗಿರೋದು ಅವ್ರದ್ದು ಭವಿಷ್ಯ ಬರೆಯೋದು, ನೀವು ಯಾಕೆ ಬರ್ತೀರಯ್ಯ, ನೀವು ಬರಬಾರ್ದು, ನೀವು ನಾವೆಲ್ಲ ಅವ್ರನ್ನ ನಾವು ಪಾಸ್ ಮಾಡೋದು, ನಮಗೆ ನಿಮಗಿಂತ ನಮಗೆ ಜಾಸ್ತಿ ಜವಾಬ್ದಾರಿ ಇದೆ, ಅವ್ರನ್ನೆಲ್ಲ ಮೇಲಕ್ಕೆ ತರಬೇಕು ಅಂತ ನಾವು ಪ್ರಯತ್ನ ಮಾಡ್ತಿದ್ವಿ, ನೀವು ಈ ರೀತಿ ಬರಬಾರ್ದು ಅಂತ ಹೇಳಿ ಅವ್ರಿಗೆ ಬುದ್ಧಿವಾದ ಹೇಳಿ. ಶಿವು ಅಂತಂದು ಇಲ್ಲೆಲ್ಲ ಇರ್ತಿದ್ರು, ಇನ್ಯಾರ ಕೆಲವರು ಇನ್ನೊಂದು ಮೂರ್ನಾಲ್ಕು ಜನ ಬರೋರು. ಏನು ಅಲ್ಲಿ ಬಂದ್ಬಿಟ್ಟು ಕಿಟಕಿಗಳೆಲ್ಲ ಬಂದ್ಬಿಟ್ಟು ಗಲಾಟೆ ಮಾಡೋರು, ದೊಂಬಿ ಮಾಡೋರು, ಆಮೇಲೆ ಎದುರಿಸೋರು ನಮಗೆ. ನಾವು ಜೋಯಿಸ್ರ ಮನೆಯಲ್ಲಿ ಬಾಡಿಗೆ ಇದ್ವಿ, ಅಲ್ಲಿ ಅದು ಕಂಬಿ ಮೇಲೆ ಕುತ್ಕೊಂಡು, ಹೊಳೆ ಇಲ್ಲೇ ಐತೆ, ಇಲ್ಲೇ ಹೊಳೆ ಐತೆ, ಈ ಹೊಳೆಯಾಗೆ ನಿಮ್ಮನ್ನು ಹೊಡೆದಾಕ್ಬಿಡ್ತೀವಿ ನಾವು ಅನ್ನೋ ಮಾತುಗಳನ್ನು ಕೇಳಿಸ್ಕೊಂಡಿದ್ವಿ ನಾವು. ಆಮೇಲೆ ಕೇಳಿಸ್ಕೊಂಡು ಅವ್ರನ್ನ ಕರ್ಕೊಂಬಂದು, ಬಾರಪ್ಪ ನಿಮ್ಮ ಹುಡುಗ ಯಾರು ಯಾರು ಫೇಲ್ ಮಾಡಿದ್ವಿ, BNC CRS ಇವರಿಬ್ರು ಸರಿಯಾದ ನಂಬರ್ ಹಾಕಲ್ಲ ಅಂತೆ. ಆಮೇಲೆ ಕರ್ಕೊಂಡು ಹೋಗೋಳು, ನಿಮ್ಮ ಹುಡುಗ ಯಾರು ನೋಡಿ, ನಿಮ್ಮ ಹುಡುಗ ಪಾಸ್ ಆಗಿದ್ದಾನೆ, ನನಗೆ ಯಾಕೆ ಬೈತೀಯ ಮತ್ತೆ ನೀನು ಅನ್ನೋ ರೀತಿಯಲ್ಲಿ ಕೇಳಿದ್ವಿ ನಾವು. ಸರ್ ತಪ್ಪಾಯ್ತು ಸರ್, ನಮ್ಗೆ ಯಾರೋ ಮಿಸ್ಗೈಡ್ ಮಾಡಿದ್ರು ಸರ್, ಆ ರೀತಿಯಲ್ಲಿ ಹೇಳಿದ್ರು. ಹೀಗೆ ಕತೆಗಳು ಸಾಕಷ್ಟಿದೆ ಇಲ್ಲಿ. ಅದನ್ನೆಲ್ಲ ಪಡಿ ನಾನು ಸಾಮಾನ್ಯಕ್ಕೆ ಇಲ್ಲಿ ಬಿಡಕ್ಕೆ ಇಷ್ಟ ಇರಲಿಲ್ಲ. ನನಗೆ ಬೇಸಿದು ಈ ಶಾಲೆ, ನನ್ನ ವೃತ್ತಿಯಲ್ಲಿ ನನ್ನನ್ನು ಮನುಷ್ಯನಾಗಿ ಮಾಡಿದ್ದೆ ಈ ಶಾಲೆ. ಅದೆಲ್ಲ ಹೇಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಎಷ್ಟು ಎಷ್ಟು ಸ್ಟ್ರಿಕ್ಟ್ ಮಾಡ್ತಿದ್ವೋ ಅದರಿಂದ ಮಕ್ಕಳು ಅಷ್ಟೇ ನಮ್ಮನ್ನ ಪ್ರೀತಿ ಮಾಡ್ತಾ ಇದ್ರು. ನಾವು ಬೈತ ಹೊಡೀರಿ ಸರ್ ನೀವು, ಏಯ್ ನಾನು ಹೊಡೆಯೋದಿಲ್ಲಪ್ಪ ಇನ್ಮೇಲೆ, ಬೇಡ ನಾನು ಬೆತ್ತನೆ ಹಿಡಿಯಲ್ಲ ಸರ್, ಇಲ್ಲ ಸರ್ ನೀವು ಬೆತ್ತ ತಗೊಳ್ಳಿ ಸರ್, ಹೊಡೀರಿ ಸರ್, ಏನು ತೊಂದರೆ ಇಲ್ಲ ಸರ್, ನಮಗೆ ಬುದ್ಧಿ ಕಲಿಸಿ ಸರ್ ಅನ್ನೋ ರೀತಿಯಲ್ಲಿ ನಮ್ಮ ಮಕ್ಕಳನ್ನ ಯಾರೊಬ್ಬರನ್ನು ನಾವು ದ್ವೇಷಿಸ್ತಿರ್ಲಿಲ್ಲ. ಹೊಡೆದ್ಬಿಟ್ಟು ಆಮೇಲೆ ಸಾಯಂಕಾಲ ಅವ್ರನ್ನ ಕರಿತಾ ಇದ್ವಿ ಪ್ರೀತಿಯಿಂದ. ಆ ರೀತಿಯಲ್ಲಿ ನಾವು ಇಲ್ಲಿ ಮಕ್ಕಳೊಂದಿಗೆ ನಾವು ಬೆರೆತು ಹೋಗಿದ್ವಿ. ಆಮೇಲೆ ಭಯ ಅವರಿಗೆ, BNC CRS ಮತ್ತು ಇನ್ನು SMJ ಅವ್ರು ಬೇರೆ ಇದ್ರು, ಜಯದೇವ್ ಮಿಶ್ರು ಅವರು ಅಂತ ನೋಡಿದರೆ ಎಲ್ಲರೂ ನಡುಗರು, ಏ ಯಾವನ್ ಲೇವನು ಅಂತಲೇ ಬಂದ್ಬಿಡೋರು ಅವರು. ಆ ರೀತಿಯಲ್ಲಿ ನಾವು ಈ ಶಾಲೆಗೆ ಸೇವೆಯನ್ನು ಮಾಡಿದ್ದೀವಿ. ಅದ್ರ ಬಗ್ಗೆ ಈಗ ನಿಮಗೆಲ್ಲ ಹೇಳೋಂಥದ್ದೇನಿಲ್ಲ. ಸೀನಿಯರ್ ಸಿಟಿಜನ್ನು ರಿಟೈರ್ ಆಗಕ್ಕೆ ಬಂದಿದ್ದೀರ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ಬೇಕಾದಂಗೆ ಸೇವೆಯನ್ನು ಮಾಡಿದ್ದೀರ. ನಮಗೇನೆ ನೀವು ಈಗ ಗುರುಮಿಂಚಿನ ಶಿಷ್ಯರುಗಳು ನೀವೆಲ್ಲ ಆ ರೀತಿಯಲ್ಲಿ ಇದ್ದೀರಾ. ನನಗೆ ಮೈಕೆ ಬೇಕಿಲ್ಲ, ಈಗಲೂ ನನಗೆ ಮೈಕ್ ಬೇಕಿಲ್ಲ, ಈಗಲೂ ಧ್ವನಿ ನಂದು ಹಾಗೇ ಇದೆ, ಅದೇ ರೀತಿಯಲ್ಲಿ ಮಾತಾಡಬಲ್ಲೆ. ಆ ಶಕ್ತಿ ಕೊಟ್ಟಿದ್ದಾನೆ ದೇವರು. ನಿಮ್ಮೆಲ್ಲ ಹಾರೈಕೆ ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ನಿಮ್ಮನ್ನೆಲ್ಲ ನೋಡ್ತಕ್ಕಂಥ ಒಂದು ಸದಾವಕಾಶವನ್ನು ನೀವೆಲ್ಲ ಕಲ್ಪಿಸಿಕೊಟ್ಟಿದ್ದೀರಿ. ನಮಗೆ ತುಂಬಾ ಸಂತೋಷ ಆಗಿದೆ. ಎಲ್ಲರಿಗೂ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ, ಕಾರ್ಯಕರ್ತರಿಗೂ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತು.